ಮಕ್ಕಳೇ, ನಾ ಏನು ಮಾಡ್ತೀನಿ, ವಾರದ ವಿಷಯ ಶಾಲೆಗೆ ಸಂಬಂಧಪಟ್ಟಂಗೆ ನಾ ಏನು ಮಾಡ್ತೀನಿ, ಒಂದು ಹಾಡನ್ನು ಹೇಳ್ತೀನಿ. ನಾನೇ ಹೇಳ್ತೀನಿ, ನೀವು ಯಾರು ಹೇಳ್ಕೂಡ್ದು. ಹಾಂ, ನೀವು ಕೇಳಬೇಕು ಅಷ್ಟೇ. ಹಾಂ, ಸರಿ, ಓಕೆ, ಹಾಡ್ಲಾ? ಹ್ಞೂ. ನಾವು ಕಲಿಯುವ ಪಾಠಶಾಲೆ ನಮ್ಮ ದೇವ ಮಂದಿರ, ನಮಗೆ ಜಾತಿ ಭೇದವಿಲ್ಲ, ನಮ್ಮ ಬದುಕು ಸುಂದರ, ನಮ್ಮ ಬದುಕು ಸುಂದರ. ಇಲ್ಲಿ ನಮ್ಮ ಹಿರಿಯರೆಲ್ಲ ಕುಳಿತು ಮೇಲೆ ಬಂದರು, ನಮಗೆ ಪಾಠ ಹೇಳಿಕೊಡುವ ಗುರುಗಳೆಲ್ಲ ದೇವರು, ಗುರುಗಳೆಲ್ಲ ದೇವರು. ನಮ್ಮ ಶಾಲೆ ತೋಟದಲ್ಲಿ ನಾವು ನೆಟ್ಟ ಗಿಡಗಳು, ಪುಟ್ಟ ಮಕ್ಕಳಂತೆ ನಗುವ ನೂರು ಗೆಳೆಯ ಹೂಗಳು, ನೂರು ಗೆಳೆಯ ಹೂಗಳು. ದಾರಲಲಿತ ಗೋಪಿನಾಣಿ ಕಿಟ್ಟಿ ಕಲಿಯುವ ಶಾಲೆಯು, ಮೇಲು ಕೀಳು ನಮ್ಮೊಳಿಲ್ಲ, ಒಂದೇ ಮನೆಯ ಮಕ್ಕಳು, ಒಂದು ಮನೆಯ ಮಕ್ಕಳು, ಒಂದು ಮನೆಯ ಮಕ್ಕಳು. ಇದು ತುಂಬ ಸುಂದರವಾದಂತಹ ಒಂದು ಹಾಡು. ನಾಳೆ ನಾನು ಶಬ್ದ ಶಬ್ದವಾಗಿ ನಿಮಗೆ ನಾನು ಈ ಒಂದು ಹಾಡನ್ನು ಹೇಳಿಸ್ತೀನಿ, ನೀವೆಲ್ಲರೂ ಹೇಳಬೇಕು. ರೆಡಿ? ಓಕೆ, ಚಪ್ಪಾಳೆ ಹಾಕ್ರಿ.